ನಿಮ್ಮ ಹೆಸರು ಚಿನ್ಮಯ್ GM ಎಂದು ಭಾವಿಸಿ ನಿಮ್ಮ ಅಕ್ಕನ ಮದುವೆಗೆ 2 ದಿನಗಳ ರಜೆ ಕೋರಿ ತರಗತಿಯ ಅಧ್ಯಾಪಕರಿಗೆ ಪತ್ರ ಬರೆಯಿರಿ. ದಿನಾಂಕ 10/7/2024. ಇವರಿಂದ ಚಿನ್ಮಯ್ GM, 8ನೇ ತರಗತಿ ಎ ವಿಭಾಗ, ಜವಾಹರ ನವೋದಯ ಶಾಲೆ, ಧಾರವಾಡ. ಇವರಿಗೆ ತರಗತಿ ಅಧ್ಯಾಪಕರು, ಜವಾಹರ ನವೋದಯ ಶಾಲೆ, ಧಾರವಾಡ. ಮಾನ್ಯರೇ, ವಿಷಯ 2 ದಿನ ರಜೆ ನೀಡುವಂತೆ ಕೋರಿ. ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ನನ್ನ ಅಕ್ಕನ ಮದುವೆಯ ಕಾರ್ಯಕ್ರಮಗಳು 11/7/2024 ಹಾಗೂ 12/7/2024ರಂದು ಬೆಳಗಾವಿಯಲ್ಲಿ ನೆರವೇರುತ್ತಿವೆ. ಈ ಸಂದರ್ಭದಲ್ಲಿ ನಾನು ಅಗತ್ಯವಾಗಿ ಪಾಲ್ಗೊಳ್ಳಬೇಕಾಗಿದೆ. ಆದುದರಿಂದ ದಯವಿಟ್ಟು ಮೇಲ್ಕಾಣಿಸಿದ 2 ದಿನಗಳಿಗೆ ರಜೆಯನ್ನು ನೀಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ನಮಸ್ಕಾರಗಳೊಂದಿಗೆ ತಮ್ಮ ವಿಧೇಯ ವಿದ್ಯಾರ್ಥಿ, ಸಹಿ ಚಿನ್ಮಯ್ GM.